ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to mix masala vlogs. ಏನಪ್ಪ ಇದು ಮೊಟ್ಟೆ ತೋರಿಸ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು, ನಾನು ಇವತ್ತು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಒಂದು ಲೀಟ್ರಿಂದು ಇದು ಎಗ್ ಬಿರಿಯಾನಿ ಮಾಡ್ತೀನಿ. ಒಂದು ಲೀಟ್ರ್ ಅಕ್ಕಿ ತೊಗೊಂಡಿದ್ದೀನಿ. ಬುಲೆಟ್ ರೈಸ್ ಅಂತ ಇದು, ಬುಲೆಟ್ ರೈಸ್ ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ತೀನಿ. ಇವತ್ತು ನಮ್ಮ ಮಾಮ ತೋಟದ ಮನೆಯಲ್ಲಿದ್ದಾರೆ, ನಮ್ಮ ಮಾಮನಿಗೆ ಎಗ್ ಬಿರಿಯಾನಿ ಮಾಡಿ ಕಳಿಸ್ತಾ ಇದ್ದೀನಿ. ಒಂದು ಚೂರು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ತೊಳೆದು ಇಟ್ಕೊಂಡು ಚೆನ್ನಾಗಿ ಹೆಚ್ಚಿಟ್ಟಿದ್ದೀನಿ. ಇದು ಪುದೀನ ಸೊಪ್ಪು ಒಂದು ಇಡೀ ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ಈ ರೀತಿ ಇದೆ, ಚೆನ್ನಾಗಿ ತೊಳೆದು ಎಲೆ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಒಂದು ದೊಡ್ಡದು ಸೈಜಿನ ನಿಂಬೆಹಣ್ಣು, ಈರುಳ್ಳಿ ಸಣ್ಣ ಸೈಜಿನವು ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಉದ್ದ ಉದ್ದಕ್ಕೆ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಹತ್ತರಿಂದ ಹದಿನೈದು ಸಣ್ಣ ಹಸಿಮೆಣ್ಸಿನ್ಕಾಯಿ ಖಾರದವು ಹತ್ತರಿಂದ ಹದಿನೈದು ಉದ್ದುದ್ದ ಹಚ್ಚಿ ಇಟ್ಕೊಂಡಿದ್ದೀನಿ, ಸಣ್ಣದವು ಖಾರದವು. ಟೊಮೊಟೊ ಬಂದುಬಿಟ್ಟು ಮೂರು ದೊಡ್ಡ ಸೈಜಿನವು ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದ್ರಾಗ ಒಂದು ಸಣ್ಣ ಸೈಜಿನ ಈರುಳ್ಳಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಸಾಲ ಪದಾರ್ಥಗಳು ಪಲಾವ್ ಎಲೆ ಒಂದು ಐದು ಇದ್ದಾವೆ, ಒಂದೂವರೆ ಟೇಬಲ್ ಸ್ಪೂನು ಜೀರಿಗೆ, ನಾಲ್ಕು ಚಕ್ರೆ ಮೊಗ್ಗು, ಮೂರು ಮೂರು ಒಂದು ಐದರಿಂದ ಆರು ಏಲಕ್ಕಿ ಇದ್ದಾವೆ, ಚಕ್ಕೆ ಒಂದು ನಾಲ್ಕೈದು ಇಂಚು ಸಣ್ಣದಾಗಿ ಹಿಂಗೆ ತುಂಡು ತುಂಡು ಮಾಡಿಟ್ಕೊಳ್ಬೇಕು. ಮತ್ತು ಲವಂಗ ಅರ್ಧ ಟೇಬಲ್ ಸ್ಪೂನು, ಇದು ಕಾಳುಮೆಣಸು ಕಾಳುಮೆಣಸು ಅರ್ಧ ಟೇಬಲ್ ಸ್ಪೂನು, ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನು, ಇದನ್ನೆಲ್ಲ ತೊಗೊಂಡಿದ್ದೀನಿ. ಮತ್ತು ಆಮೇಲೆ ಎಣ್ಣೆ, ಇದು ಮಸಾಲ ಮಸಾಲ ಪೌಡ್ರು ಒಂದು ಮೂರು ಟೇಬಲ್ ಸ್ಪೂನ್ ಐತೆ. ನಾನು ಕಟಾವ ಮಸಾಲ ಹಾಕ್ಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಕಟಾವ ಮಸಾಲ. ಕಟಾವ ಮಸಾಲ ನೀವು ಉಪಯೋಗಿಸಿ ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನೇ ಹಾಕೋದು ಹಾಕಿರೋದು ಇವಾಗ ಹಾಕೋದು ಮಾಡೋವಾಗ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಎಗ್ಗಿನ ಬಾಯ್ಲ್ ಮಾಡಿಲ್ಲ, ಬಾಯ್ಲ್ ಮಾಡಬೇಕು ಇವಾಗ. ಎಗ್ ಬಾಯ್ಲ್ ಮಾಡೋಕ್ಕಿಡ್ತೀನಿ. ಬನ್ನಿ ಯಾವ ರೀತಿ ಮಾಡೋಣ ಅಂತ ನೋಡೋಣ. ಒಂದು ಪಾತ್ರೆ, ದೊಡ್ಡ ಸೈಜಿನ ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಲೀಟ್ರಿಂದೆಲ್ಲ ಮಾಡೋದು. ದೊಡ್ಡದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಕಾದ್ಮೇಲೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಬಂದ್ಬಿಟ್ಟು ಎರಡು ಇದರಲ್ಲಿ ಎರಡು ಚೌ ಫುಲ್ಲು ದೊಡ್ಡ ಚೌಟಿದು ನೂರೈವತ್ತು ಎಮ್ ಎಲ್ ನೂರೈವತ್ತು ಗ್ರಾಮ್ ಎಣ್ಣೆ ಹಾಕಬೇಕು, ಆಯಿಲ್ ಹಾಕಬೇಕು. ಶೇಂಗಾ ಎಣ್ಣೆ ನೂರ ಐವತ್ತು ಗ್ರಾಮ್ ಹಾಕಿದರೆ ಒಂದು ಲೀಟ್ರಿಗೆ ಸರಿ ಹೋಗುತ್ತೆ. ಇದ್ರ ತುಂಬ ಎರಡು ಹಾಕಿ ಒಂದು ಸ್ವಲ್ಪ ಹಾಕಿದೆ ನಾನು, ಅದೇ ಒಂದು ಸ್ವಲ್ಪ ಹಾಕಿದ್ದು ವಿಡಿಯೋ ಆಗಿಲ್ಲ ಅದು. ಇದ್ರ ತುಂಬ ಎರಡು ಎರಡು ಚಮಚ ತುಂಬ ಹಾಕಿದ್ದೀನಿ. ಕಾಯಕ್ಕಿಟ್ಟಿದ್ದೀನಿ ಇವಾಗ. ಆಗ ನೋಡು, ಪಕ್ಕದಲ್ಲಿ ಎಗ್ ಬಾಯ್ಲ್ ಮಾಡ್ತಾ ಇದ್ದೀನಿ. ಎಗ್ ಬಾಯ್ಲ್ ಆಗ್ತಿದೆ. ಅದು ಫುಲ್ ಚೆನ್ನಾಗಿ ಬಾಯ್ಲ್ ಆಗಬೇಕು. ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ತಣ್ಣೀರಾಗ ಹಾಕಿ ಬಿಡಿಸಿಡ್ತೀನಿ. ಮತ್ತು ಇವಾಗ ಆಯಿಲ್ ಕಾಯ್ತಿದೆ. ಕಾದ್ಮೇಲೆ ಮೊದಲು ನಾನು ಈರುಳ್ಳಿ ಹಾಕೋದಿಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಮಸಾಲೆ ಪದಾರ್ಥಗಳು ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ಈ ಥರ ಮಾಡಬೇಕು. ಒಂದು ನಿಮಿಷ ಆದ ನಂತರ ಆಮೇಲೆ ಈರುಳ್ಳಿ ಹಾಕ್ತೀನಿ. ಒಂದು ನಿಮಿಷ ಹಿಂಗೆ ಬಾಯ್ಲ್ ಮಾಡಬೇಕು ಅವನ್ನ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಒಂದು ನಿಮಿಷ ಆದಮೇಲೆ ಒಂದು ನಿಮಿಷ ಇದು ಫ್ರೈ ಮಾಡ್ತಾ ಇರಬೇಕು ಚೆನ್ನಾಗಿ. ಅದು ಘಮ ಬರಬೇಕು. ಚೆನ್ನಾಗಿ ಘಮ ಅಂತ ವಾಸನೆ ಬರ್ತಾ ಇದೆ. ಆಲೆ ಎಷ್ಟು ಚೆನ್ನಾಗಿ ಪರಿಮಳ ಬೀರುತ್ತೆ ಗೊತ್ತಾಯ್ತಾ. ಇವಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕಿ ಚೆನ್ನಾಗೇ ಫ್ರೈ ಮಾಡಬೇಕು ಇದನ್ನು. ಇದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಸಿ ಹಸಿದು ಇರ್ಬ ಇರಬಾರ್ದು ಇದು ಈರುಳ್ಳಿ ಮಾತ್ರ. ಹಸಿ ಹಸಿದಿದ್ದರೆ ಟೇಸ್ಟ್ ಚೆನ್ನಾಗಿರಲ್ಲ. ತುಂಬ ಒಂದು ಸ್ವಲ್ಪ ಅಲೆ ನಮಗೆ ಗೊತ್ತಾಗುತ್ತೆ, ನೀವು ಬ್ರೌನಿಷ್ ಬರಬೇಕಿದು. ಫ್ರೈ ಮಾಡ್ತಾ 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 ಹಿಂಗೆ ಮಾಡ್ತಲೇ ಇರಬೇಕು. ಅದು ಬ್ರೌನಿಷ್ ಬರುತ್ತೆ, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಹಸಿ ಹಸಿದಿದ್ದರೆ ಟೇಸ್ಟ್ ಚೆನ್ನಾಗಿರಲ್ಲ ಇದು. ಅದಕ್ಕೋಸ್ಕರ ನಾನು ಆ ಥರ ಹೇಳ್ತಿದ್ದೀನಿ ನಿಮಗೆ. ಬ್ರೌನಿಷ್ ಬ್ರೌನಿಷ್ ಬ್ರೌನ್ ಕಲರ್ ಬರಬೇಕು ಅದು ಉಳ್ಳಾಗಡ್ಡೆ, ಈರುಳ್ಳಿ. ಮತ್ತು ಇದರೊಳಗೆ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಇದು ಬ್ರೌನಿಷ್ ಆಗಲಿ ತಡೀರಿ ಒಂದು ಸ್ವಲ್ಪ. ಬ್ರೌನಿಷ್ ಆದಮೇಲೆ ಬ್ರೌನ್ ಕಲರ್ ಬಂದಮೇಲೆ ಚೆನ್ನಾಗಿ ಫ್ರೈ ಆದಂಗೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಇದರಲ್ಲೇ ಇರೋದು. ನಾವು ಹೆಂಗೆ ಈರುಳ್ಳಿ ಫ್ರೈ ಚೆನ್ನಾಗಿ ಮಾಡ್ತೀವೋ. ಇವಾಗ ನಾನು ಅಕ್ಕಿ ಅಂತ ಅಕ್ಕಿ ತೋಯಿಸಿಟ್ಟು ನೆನೆಸಿಟ್ಟಿದ್ದೀನಿ. ಇದನ್ನು ಅಕ್ಕಿ ನೆನೆಸಿಟ್ಟಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ತೊಗೊಳೋಣ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು, ಟೊಮೊಟೊ ಇವಾಗ ಹಾಕಿ ಫ್ರೈ ಮಾಡ್ತೀನಿ. ಆಗಿದೆ ಆಲೆ ಬ್ರೌನ್ ಕಲರ್ ಆಗ್ತಾಯಿದೆ ನೋಡಿ ಈರುಳ್ಳಿ. ಇಷ್ಟ ಆದರೆ ಸಾಕಂತೀನಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈ ಥರ ಬಂದಿದೆ ನೋಡಿರಿ, ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಆಗಬೇಕು. ಈ ಥರ ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ಬಂದೈತೆ. ಇವಾಗ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಆಮೇಲೆ ಫ್ರೈ ಮಾಡಿ ಟೊಮೊಟೊ ಹಾಕಿದೆ. ಟೊಮೊಟೊನು ಫ್ರೈ ಮಾಡಿದೆ, ಮಾಡ್ತಾ ಮಾಡಿ ಮಾಡಬೇಕು ಟೊಮೊಟೊ. ಇವಾಗ ನಾನು ಇದರಲ್ಲಿ ಇದ್ರಾಗೇನೇ ಪೇಸ್ಟು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಹಾಕ್ತೀನಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಹಾಕ್ ಆದ ತಕ್ಷಣ ಇದರೊಳಗೆ ಚೆನ್ನಾಗಿ ಉದ್ದುದ್ದ ಹಾಕಿದರೆ ಅದು ಆ ಥರ ಇರಲ್ಲ, ಚೆನ್ನಾಗಿ ಬೆಂದು ಬ್ಲೈಂಡ್ ಒಂಥರ ಚೆನ್ನಾಗಿ ಸ್ಮೂತ್ ಆಗಿಬಿಡುತ್ತೆ ಟೊಮೊಟೊ ಟೊಮೊಟೊ. ಇವಾಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಹಾಕ್ತೀನಿ. ಹಾಕಿ ಮತ್ತು ಇವಾಗ ಅದನ್ನು ಚೆನ್ನಾಗಿ ಒಂದು ಮಿನಿಟ್ ಫ್ರೈ ಮಾಡಬೇಕು. ಇವಾಗ ಅರಿಶಿನ ಹಾಕಿದ್ದೀನಿ, ಅರ್ಧ ಟೇಬಲ್ ಸ್ಪೂನು ಅರಿಶಿನ. ನಮಗಾಗಲೇ ಗೊತ್ತಾಗುತ್ತೆ ಎಷ್ಟು ಹಾಕ್ಬೇಕು ಅನ್ನೋದು, ಅಷ್ಟು ಹಾಕ್ತಿದ್ದೀನಿ. ಮತ್ತು ಉಪ್ಪು ನಾನು ಇವಾಗಲೇ ಹಾಕ್ಬಿಡ್ತೀನಿ, ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಮಿಕ್ಸಪ್ ಆಗುತ್ತೆ ಉಪ್ಪು. ಇವಾಗ ಯಾಕೆ ಹಾಕ್ತೀನಿ ಅಂದರೆ ಇವಾಗ ಹಾಕಿದ್ರೇ ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಬೇಕು. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಕೊತ್ತಂಬರಿ ಸೊಪ್ಪು ಪುದೀನ ಎರಡು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪು ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ನಿಧಾನಕ್ಕೆ ವಿವರಿಸ್ತಾ ಇದ್ದೀನಿ, ನೀವು ಮಾ ಇದೇ ರೀತಿ ಮಾಡಿ ತಿಂದು ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ನಾನು ಅಕ್ಕಿ ಇದರೊಳಗೆ ಡೈರೆಕ್ಟ್ ಹಾಕಲ್ಲ, ಪಕ್ಕದಲ್ಲಿ ನೀವು ಒಂದು ಇದನ್ನ ಹಾಕ್ ಇದನ್ನ ಮಾಡ್ಕೊಂತಲ್ಲ ಎಗ್ ಬಾಯ್ಲ್ ಮಾಡಿ ಅಂತ ಎತ್ತಿಟ್ಕೊಂತನ ಪಕ್ಕದಲ್ಲೇ ನೀರಿಟ್ಟು ರೈಸ್ ಕುದಿಯೋಕೆ ಇಡ್ತೀನಿ. ಹಾಫ್ ಬಾಯ್ಲ್ ಮಾಡಿ ಇವಾಗ ಇವಾಗ ನೀರಿಟ್ಟಿದ್ದೀನಿ ನೋಡು, ರೈಸ್ ಇದಕ್ಕೆ ರೈಸ್ ಹಾಕ್ತೀನಿ ಇವಾಗ. ಇದು ಫಸ್ಟ್ ಇದು ಬಾಯ್ಲ್ ಆದಮೇಲೆ ರೈಸ್ ಬಾಯ್ಲ್ ಆದಮೇಲೆ ಇದು ನೀರು ಬಾಯ್ಲ್ ಆದಮೇಲೆ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು ಅದಕ್ಕೆ. ಮತ್ತು ನಿಂಬೆಹಣ್ಣು ಅರ್ಧ ಹೋಳು ನಿಂಬೆಹಣ್ಣು ಅದನ್ನು ಹಾಕ್ತೀನಿ ಇವಾಗ. ಚೆನ್ನಾಗಿ ಬಾಯ್ಲಾದಮೇಲೆ ನೆ ತೋಯ್ಸಿ ಇಟ್ಕೊಂಡಿದ್ದೀನಲ್ಲ ಅಕ್ಕಿ, ಅಕ್ಕಿನ ತೋಯ್ಸಿ ಇಟ್ಕೊಂಡ್ರೆ ಅಕ್ಕಿನ ಅದ್ರಾಗ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಹಾಫ್ ಬಾಯ್ಲ್ ಆದಮೇಲೆ ಇಲ್ಲಿ ಇದು ಈ ಕಡೆ ಇವಾಗ ಎಗ್ಗು ಎಲ್ಲ ಇದನ್ನು ಹಿಂಗೆ ಸಿ ಎಗ್ ಬಿಡಿಸಿ ಸಿಪ್ಪೆ ಬಿಡಿಸಿ ಹಿಂಗೆ ಸಣ್ಣ ಈ ಹೋಳೋಳು ಮಾಡಬಾರ್ದು, ಹಿಂಗೆ ಸುಮ್ಮನೆ ಕಚ್ಚ ಕಚ್ಚ ಹಾಕಿ ಇಟ್ಟಿರ್ಬೇಕು ಇದು. ಅದು ಚೆನ್ನಾಗಿ ಫ್ರೈ ತೊಗೊಳುತ್ತೆ ಇದೆಲ್ಲ ಮಾಡಬೇಕಾದ್ರೆ. ಇವಾಗ ಅದನ್ನೆಲ್ಲ ಮಸಾಲಕ್ಕೆ ಹಾಕ್ಬಿಡ್ತೀನಿ. ಹ್ಞೂ ಹಾಕಿ ಎಲ್ಲ ಅದನ್ನು ಫ್ರೈ ಮಾಡಬೇಕು. ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದು. ಮೊಟ್ಟೆ ಎಲ್ಲ ಜಾಸ್ತಿ ಹಿಂಗೆಲ್ಲ ಬಿಡಿಸಿ ಬಿಡಿಸಿ ಹಾಕ್ಬಾರ್ದು, ಸ್ವಲ್ಪ ಹಿಂಗೆ ಕಚ್ಚು ಕಚ್ಚು ಮಾಡಬೇಕಷ್ಟೆ. ಜಾಸ್ತಿ ಇದನ್ನೆಲ್ಲ ಇದು ಮಾಡಬೇಡ್ರಿ. ಒಂದು ಇದಾಗಿದೆ ನೋಡಿರಿ. ಮಾಡುವಾಗ ಮಾಡುವಾಗ ಒಂದು ಸ್ವಲ್ಪ ಸೂಕ್ಷ್ಮಗೇ ನಾವು ಇದು ಮಾಡ್ತಾ ಇರಬೇಕು. ನೋಡಿರಿ, ಪಕ್ಕದಲ್ಲಿ ನೀರು ಇಟ್ಟಿದ್ದೀನಲ್ಲ, ಅದು ಎರಡು ಮೂರು ಚೆಂಬು, ಒಂದು ಲೀಟ್ರಿಗೆ ಎರಡು ಮೂರು ಚೆಂಬು ನೀರಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕಿ ಇವಾಗ ಅದರೊಳಗೆ ಕುದೀತಿರ್ಬೇಕಾದ್ರೆ ತೋಯ್ಸಿ ನೆನೆಸಿಟ್ಟಿದ್ದೀವಲ್ಲ ಅಕ್ಕಿನ ಅದರೊಳಗೆ ಹಾಕ್ಬಿಡ್ಬೇಕು. ನೆನೆಸಿಟ್ಟಿರೋ ಅಕ್ಕಿ ಅದ್ರೊಳಗೆ ಹಾಕಿ ಚೆನ್ನಾಗೆ ಕುದಿ ಬರಬೇಕಿದು. ಕುದಿ ಬಂದು ಆಲೆ ನಾವು ಇಚ್ಚಿಗಿದಾಗ ಅದು ಹಾಫ್ ಬಾಯ್ಲ್ ಆಗಿರುತ್ತೆ. ಹಾಫ್ ಬಾಯ್ಲ್ಗಿಂತ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಿಂಗೆ ಆಗಿರಬೇಕು. ಹಾಂ, ಇವಾಗ ನಿಂಬೆ ರಸ ಅದರೊಳಗೆ ಹಾಕ್ಬೇಕು. ಅದನ್ನ ಅರ್ಧ ಒಂದು ಒಂದು ಹಣ್ಣಿನ ಫುಲ್ಲು ನಿಂಬೆ ರಸ ಇರುತ್ತಲ್ಲ, ಅರ್ಧ ಹೋಳ್ಗೆ ಅದ್ರಾಗ ಹಾಕ್ತೀನಿ. ಇನ್ನು ಅರ್ಧ ಹೋಳ್ಗೆ ನಿಂಬೆಹಣ್ಣು ತೆಗ್ದು ತೆಗ್ದಿಟ್ಕೊಂಡಿನಿ. ನಾನು ಯಾವಾಗ ಹಾಕ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಇವಾಗ ಇದಾಲೆ ಹಾಫ್ ಬಾಯ್ಲ್ ಆಯಿತು. ಇವಾಗ ಇದು ಸೈಡಿಗೆ ಫ್ರೈ ಆಗ್ತೈತೆ. ಒಂದು ಒಂದು ಪಾತ್ರೆಯಲ್ಲಿ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲ ಮೊಟ್ಟೆದು ಎಲ್ಲ ಒಂದು ಸೈಡು. ಇದು ಹಾಫ್ ಬಾಯ್ಲ್ ಆಗಿತ್ತಲ್ಲ, ಈ ಥರ ಬಸ್ತಿಡಬೇಕು. ಈ ಥರ ಬಸಿದು ಬಿಡಬೇಕು. ಈ ಥರ ಬಸಿದು ಒಂದು ಪಾತ್ರೆ ಸಿಗುತ್ತಿದ್ದು, ಜರಡಿ ಟೈಪ್ ಕೆಳಗಿರುತ್ತಲ್ಲ ಬಸಿ ನೀರು ಬಸಿ ಅದು ಒಂದು ಕೆಳಗೆ ಅದು ಬಸ್ತು ಅದು ಹಾಫ್ ಬಾಯ್ಲ್ ಆಗಿರುತ್ತಲ್ಲ, ಅವನ್ನ ಇದನ್ನು ಬಸ್ತಿರಕ್ಕಿ ಇದರ ಮೊಟ್ಟೆಗೆ ಹಾಕಿ ಸೇರಿಸ್ಬಿಟ್ಟೆ. ಸೇರಿಸಿ ಆಮೇಲೆ ನಾನು ನಿಂಬೆಹಣ್ಣೆ ಇತ್ತಲ್ಲ, ಅರ್ಧ ಹೋಳ್ಗೆ ನಿಂಬೆಹಣ್ಣೆಲ್ಲ ಮಿಕ್ಸ್ ಮಾಡಿಬಿಟ್ಟೆ. ಮಿಕ್ಸ್ ಮಾಡಿ ಹಿಂಗೆಲ್ಲ ಕೆಳಗೆ ನಿಧಾನವಾಗಿ ಎಲ್ಲ ಮೇಲಕ್ಕೂ ಕೆಳಕ್ಕೂ ಮಿಕ್ಸಪ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಪುದೀನ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ನಿಧಾನಗತಿ, ಇಲ್ಲಾಂದರೆ ಮೊಟ್ಟೆ ಎಲ್ಲ ಒಡೆದ್ಬಿಡ್ತವೆ. ನಿಧಾನಕ್ಕೆ ಮಿಕ್ಸ್ ಮಾಡಿ. ನಾನು ಎಲ್ಲನೂ ಚೆನ್ನಾಗಿ ಉಪ್ಪು ಎಲ್ಲದನ್ನು ಕರೆಕ್ಟಾಗಿ ಹಾಕಿದ್ದೀನಿ. ಅದು ಹಾಫ್ ಬಾಯ್ಲ್ ಆಗ್ತಿತ್ತಲ್ಲ ರೈಸು, ಅದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ. ಅದನ್ನು ನಾನು ವೀಡಿಯೋದಲ್ಲಿ ಮಿಸ್ ಆಗೈತೆ. ಅನ್ನ ಕುದಿಬೇಕಾದ್ರೆ ಹಿಂಗೆ ನಿಧಾನ ಚೆನ್ನಾಗಿ ಬಂದಿದೆ ನೋಡಿರಿ. ಇದು ಬುಲೆಟ್ ರೈಸ್ ನಾನು ಮಾಡಿರೋದು, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಉದುದ್ರು ಉದುದ್ರಾಗುತ್ತೆ. ಯಾಕಂದರೆ ಇದ್ರಾಗ ನೀರು ಸೇರಿಸ್ಬಾರ್ದು, ಹಾಫ್ ಬಾಯ್ಲ್ ಆಗಿರ್ತೈತಲ್ಲ ಅದರಾಗೆ ಇರ್ತಾವೆ ನೀರು, ಅಷ್ಟೇ ಸಾಕು. ನಾವು ಬಸ್ದು ಬಿಡ್ಬೇಕು ನೀರು, ಅಷ್ಟು ಇಟ್ಕೊಳ್ಬಾರ್ದು ಅವನ್ನ. ಇದ್ರಾಗ ಹಾಕ್ಬಿಟ್ರೆ ನಾನು ಎಷ್ಟು ಉದುರು ಉದುರು ಚೆನ್ನಾಗಿ ಬಂದ್ಬಿಡುತ್ತೆ ಇದು. ತುಂಬಾ ಚೆನ್ನಾಗಿ ಬಂದೈತೆ ಅಂತ ಹೇಳಿ, ರುಚಿ ತುಂಬಾ ಟೇಸ್ಟ್ ಇರುತ್ತೆ. ನೀವು ಮಾಡಿ ತಿನ್ನಿ. Thank you.